ಅವರು ಕತ್ತು ಕೊಯ್ಕೊಂಡಿದ್ರು. ಬಟ್ ಅವ್ರು ಕೊಯ್ಕೊಂಡ್ರಾ ಇನ್ನೊಬ್ಬರು ಕೊಯ್ದ್ರಾ ಅಂತ ನನಗೆ ಗೊತ್ತಿಲ್ಲ. ಅದು ಡೋರ್ ಲಾಕ್ ಆಯಿತು.
वो लड़का को देखा नहीं है, बाद में पुलिस आके देखा वो लड़का को।
ಫಿಂಗರ್ ಪ್ರಿಂಟ್ಸು ಅದು ಇದು ಎಲ್ಲ ಬರುತ್ತೆ. ಆದ್ದರಿಂದ.
क्या?
नहीं, अपार्टमेंट में काम करता था, बच्चा देखने का काम करता था।
हाँ हाँ हाँ।
ದೂರದ ಪಶ್ಚಿಮ ಬಂಗಾಳದಿಂದ ಬದುಕು ಕಟ್ಟಿಕೊಳ್ಳಲು ಬೆಂಗಳೂರಿಗೆ ಆಗಮಿಸಿದ್ದಂತಹ ಕುಟುಂಬವೊಂದು ಹಲವು ವರ್ಷಗಳ ಕಾಲ ಸುಖವಾಗಿಯೇ ಇದ್ರು. ಆದ್ರೆ ಇತ್ತೀಚೆಗೆ ಗಂಡ ಹೆಂಡತಿಯ ನಡುವೆ ಸಂಬಂಧ ಸರಿ ಇರ್ಲಿಲ್ಲ. ಗಂಡ ಎರಡು ವರ್ಷಗಳ ಹಿಂದೆ ಈ ಮಹಿಳೆಯನ್ನ ತ್ಯಜಿಸಿದ್ದ. ಗಂಡನ ಸ್ನೇಹಿತ ಇವರ ಮನೆಗೆ ಆಗಾಗ ಬಂದು ಹೋಗ್ತಾ ಇದ್ದ. ಗಂಡ ಮತ್ತು ಅವನ ಸ್ನೇಹಿತ ಇಬ್ರು ಕೂಡ ಕೆಲಸಕ್ಕಾಗಿ ಅಂಡಮಾನ್ಗೆ ತೆರಳಿದ್ರಂತೆ. ಹದಿನೈದು ದಿನಗಳ ಹಿಂದೆ ಗಂಡನ ಸ್ನೇಹಿತ ವಾಪಸ್ಸಾಗಿದ್ದ. ನಿನ್ನೆ ರಾತ್ರಿ ಸ್ನೇಹಿತನ ಹೆಂಡತಿಯ ಮನೆಗೆ ಬಂದಿದ್ದಾನೆ. ಅಲ್ಲಿ ಅದೇನಾಯ್ತೋ ಏನೋ ಗೊತ್ತಿಲ್ಲ, ಅತ್ಯಂತ ಭೀಕರವಾಗಿ ಸ್ನೇಹಿತನ ಹೆಂಡತಿಯನ್ನ ಕೊಂದು ತಾನು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಂತ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯ ತಿರುಪಾಳ್ಯದಲ್ಲಿ ಈ ಒಂದು ಘಟನೆ ನಡೆದಿದೆ. ಇದು ಸುತ್ತಮುತ್ತಲಿನ ಜನರನ್ನ ಬೆಚ್ಚಿ ಬೀಳಿಸಿದೆ. ಅದ್ಯಾಕೋ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಅದ್ಯಾಕೋ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಹೊರಗಿನಿಂದ ಬಂದಂತವರು ಅಂದ್ರೆ ವಲಸಿಗರೇ ಕ್ಷುಲ್ಲಕ ಕಾರಣಗಳಿಗೆ ಕೊಲೆಗಳನ್ನ ಮಾಡುವಂತಹ ಘಟನೆಗಳು ಹೆಚ್ಚಾಗ್ತಾ ಇದೆ. ಇದು ಪೊಲೀಸ್ನವರಿಗೆ ಒಂದು ರೀತಿಯಾದಂತಹ ತಲೆನೋವಾಗಿ ಪರಿಣಮಿಸಿದೆ. ಈ ಒಂದು ಕೊಲೆ ಮತ್ತು ಆತ್ಮಹತ್ಯೆಯ ಕಾರಣವೇನು, ಏನ್ ಹೇಳ್ತಾರೆ ಸುತ್ತಮುತ್ತಲಿನ ಜನ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಈ ಭಾವಚಿತ್ರದಲ್ಲಿ ಕಾಣಿಸ್ತಾ ಇರುವಂತ ಈ ಮಹಿಳೆಯ ಹೆಸರು ಮಂದಿರಾ ಮಂಡಲ್. ಇಪ್ಪತ್ತೇಳು ವರ್ಷದ ಈಕೆ ಬಿಜೋನ್ ಮಂಡಲ್ ಎಂಬಾತನೊಂದಿಗೆ ವಿವಾಹವಾಗಿದ್ಲು. ಎಂಟು ವರ್ಷದ ಹಿಂದೆ ಎಂಟು ವರ್ಷದ ಹಿಂದೆ ವಿವಾಹವಾಗಿದ್ದ ಇವರಿಬ್ರು ಆರು ವರ್ಷದ ಗಂಡು ಮಗ ಇದ್ದಾನೆ. ಆದ್ರೆ ಆದ್ರೆ ಬಿಜೋನ್ ಮಂಡಲ್ ಮತ್ತು ಮಂದಿರಾ ಮಂಡಲ್ ನಡುವೆ ಇತ್ತೀಚಿನ ದಿನಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಇವರ ಸಂಬಂಧ ಅಳಿಸಿತ್ತು. ಇವರಿಬ್ರು ಕೂಡ ಬೇರೆ ಬೇರೆ ಆಗಿದ್ರು. ಬಿಜೋನ್ ಮಂಡಲ್ ಅವನ ಸ್ನೇಹಿತ ಸುಮನ್ ಮಂಡಲ್ ಜೊತೆ ಕೆಲಸಕ್ಕಾಗಿ ದೂರದ ಅಂಡಮಾನ್ಗೆ ಹೋಗಿದ್ರು. ಅಲ್ಲಿ ಇಬ್ರು ಕೆಲಸ ಮಾಡ್ಕೊಂಡಿದ್ರು. ಆದ್ರೆ ಹದಿನೈದು ದಿನಗಳ ಹಿಂದೆ ಸುಮನ್ ಮಂಡಲ್ ವಾಪಸ್ಸಾಗಿದ್ದ. ನಿನ್ನೆ ಸಂಜೆ ಇವರ ಮನೆಗೆ ಸಮೀಪದಲ್ಲಿ ಇದ್ದ ನಿನ್ನೆ ಸಂಜೆ ಮಂದಿರಾ ಮಂಡಲ್ ಮನೆಗೆ ಬಂದಿದ್ದಾನೆ. ಇವರಿಬ್ರು ನಡುವೆ ಅದೇನು ಮಾತುಕತೆ ಆಯ್ತು, ವಿಕೋಪಕ್ಕೆ ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಂದರ್ಭದಲ್ಲಿ ಸ್ನೇಹಿತನ ಹೆಂಡತಿ ಮಂದಿರಾ ಮಂಡಲ್ನನ್ನ ಚಾಕುವಿನಿಂದ ಕತ್ತು ಸೀಳಿ ತಾನು ಕೂಡ ನೇಣು ಬಿಗಿದುಕೊಂಡಿದ್ದಾನೆ. ಈ ಒಂದು ಘಟನೆಯ ಬಗ್ಗೆ ಈ ಒಂದು ಘಟನೆಯ ಬಗ್ಗೆ ಮಂದಿರಾ ಮಂಡಲ್ನ ತಾಯಿ ಶಿವಾನಿ ಮಂಡಲ್ ಹೇಳಿದ್ದು ಹೀಗೆ.
ಅವ್ರು ಬಂದಿದ್ದು ನೋಡಿದೆ, ಬಟ್ ನೀರು ಬಿಟ್ಟು ನೀರು ಹಿಡಿತಿದ್ರು ಅವರು. ಅವ್ರ ಪಾಪು ಬಂದುಬಿಟ್ಟು ಹೊರಗೆ ಆಟಾಡೋಕ್ಕೆ ಅಂತ ಹೊರಗೆ ಬಂದಾಗ ಲಾಕ್ ಮಾಡ್ಕೊಂಡು ಬಂದು ಅವರು ಅವರು ತಾಯಿಯವ್ರು ಬಂದರು, ಮತ್ತು ಪಾಪು ಹೋದ್ಮೇಲೆ ತಾಯಿಯವ್ರು ಬಂದುಬಿಟ್ಟು ಡೋರು ಲಾಕ್ ಆಗಿದೆ, ಗೊತ್ತಿಲ್ಲ ಏನಾದ್ರು ಗೊತ್ತಿಲ್ಲ ಬಾರಪ್ಪ ಅಂದರು ಅವರು. ಅದಾದಮೇಲೆ ಅದೇನು ಗೊತ್ತಿಲ್ಲ, ಡೆ ಕೀ ಅವರು ತಂದೆ ತಾಯಿಯವ್ರು ತೆಗೆದ್ಬಿಟ್ಟು ನೋಡಿದಾಗ ಈ ಥರ ಆಗಿತ್ತು.
ಏನಾಗಿತ್ತು?
ಅವರು ಕತ್ತು ಕೊಯ್ಕೊಂಡಿದ್ರು.
ಹ್ಞೂ
ಬಟ್ ಅವ್ರು ಕೊಯ್ಕೊಂಡ್ರೆ ಇನ್ನೊಬ್ರು ಕೊಯ್ದ್ರ ಅಂತ ನನಗೆ ಗೊತ್ತಿಲ್ಲ. ಅದು ಡೋರ್ ಲಾಕ್ ಆಯಿತು. ಸಾಹೇಬರು ಬಂದಮೇಲೆ ನೋಡಿದಾಗ ಇನ್ನೊಬ್ರು ಇದ್ದಾರಪ್ಪ ಅಂತ ಹೇಳಿದ್ರು ನಮಗೆ. ಸರಿ ಅಂತ ಅವ್ರು ಬಂದ್ಬಿಟ್ಟು ಮುಂದಿನ ಕಾರ್ಯ ಏನು ಮಾಡಬೇಕು ಅದು ಮಾಡ್ಕೊಂಡು ಹೋದ್ರು ಅವರು.
ಇನ್ನೊಬ್ರು ಏನಾಗಿದ್ದರು?
ಇನ್ನೊಬ್ಬರು ಅವರು ಅದು ನೋಡ್ಕೊ ನಾನು ನೋಡಿಲ್ಲ, ಕಣ್ಣಿಂದ ನೋಡಿದ್ದಾದರೆ ಹೇಳ್ಬೋದಾಗಿತ್ತು, ನಾನು ಅದು ನೋಡಿಲ್ಲ.
ಅದೇ ಒಳಗಡೆ ಏನಾಗಿತ್ತು? ನೇಣಾಕ
ನೇಣು ಹಾಕೊಂಡಿದ್ರು ಅಂತ ಹೇಳಿದ್ರು, ಬಟ್ ಅದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ನಾನು ನೋಡಿಲ್ಲ ಅದನ್ನು.
ನಾನು ಎಷ್ಟೊತ್ತಲ್ಲಿ ಆಗಿರೋಂಥದ್ದು?
ಆ ಟೈಮಿಂಗ್ಸ್ ನನಗೆ ಗೊತ್ತಿಲ್ಲ. ನಾನು ಸರ್
ಅಲ್ಲ, ಎಷ್ಟೊತ್ತಲ್ಲಿ ಅವ್ರು ಕಾಣಿಸಿದ್ದು, ಎಷ್ಟೊತ್ತಲ್ಲಿ ಬಾಗಿಲು ಹಾಕೊಂಡು ಈ ಥರ ಅವ್ರ ಅಮ್ಮ ಬಂದು ಬಾಗಿಲು ತೆಗೆದಿದ್ದು ಯಾವಾಗ?
ಆ ಸುಮನ್ ಮಂಡಲ್ ಅಂತ ಜೆಂಟ್ಸ್ ಎಷ್ಟೊತ್ತು ಬಂದಿದೆ ಇಲ್ಲಿ?
ಅವ್ರು ಜೆಂಟ್ಸ್ ಅವ್ರು ನಮಗೆ ಯಾರು ಪರಿಚಯ ಇಲ್ಲ, ಇದುವರೆಗೂ ನೋಡಿಲ್ಲ ನಾನು, ನೋಡಿಲ್ಲ, ಬಂದಿದ್ದು ಗೊತ್ತಿಲ್ಲ, ನಾನು ನೋಡಿಲ್ಲ.
ಹಾಂ ಹಾಂ ಹಾಂ. ಈಗ ಮಂದಿರ ಎಷ್ಟು ವರ್ಷದಿಂದ ಇಲ್ಲಿ ವಾಸ ಇದ್ದರು?
ಅವರು ಇಲ್ಲೊಂದು ಮೂರು ನಾಲ್ಕು ವರ್ಷದಿಂದ ಇರ್ಬೋದು ಅನಿಸುತ್ತೆ.
ತಾಯಿ ಮಗ ಇಬ್ಬರು ಇದ್ರಾ?
ಇಲ್ಲ, ಅವ್ರು ಸಪ್ರೇಟ್ ಇದ್ದರು, ತಾಯಿ ತಂದೆ ಮಗ ಸಪ್ರೇಟ್,
ಹ್ಞೂ.
ಏನು ಗಂಡ ಇರಲಿಲ್ವಾ ಅಲ್ಲಿ?
ಗಂಡ ಅದು ಫ್ಯಾಮಿಲಿ ಮ್ಯಾಟ್ರ್ ನನಗೇನು ಗೊತ್ತಿಲ್ಲ.
ಅಂದರೆ ಇಲ್ಲಿದ್ದಿದ್ದು ತಾಯಿ ಮತ್ತು ಮಗ ಮಾತ್ರ, ಚಿಕ್ಕ ತಾಯಿ.
ತಾಯಿ ಮಗ ಅವ್ರ ಅಪ್ಪಾಜಿ ಸಪ್ರೇಟ್ ರೂಮಲ್ಲಿದ್ದರು, ಇವರು ಒಂದು ಸಪ್ರೇಟ್.
ಹಾಂ ಹಾಂ.
ಇವ್ರೇನು ಕೆಲಸಕ್ಕೆ ಹೋಗ್ತೀರಾ ಲೇಡಿ?
ಲೇಡೀಸ್ ಅವ್ರ ಅಪಾರ್ಟ್ಮೆಂಟ್ಗೇನೋ ಹೋಗೋರಂತೆ, ಅದೇ ನನಗೆ ಗೊತ್ತಿಲ್ಲ ಅಷ್ಟೊಂದು.
ಓಕೆ.
ಅಂದರೆ ಗಂಡ ಹೆಂಡತಿ ಸಪ್ರೇಟ್ ಆಗಿದ್ರಾ?
ಈಗ ರಾತ್ರಿ ಎಷ್ಟು ಗಂಟೆಗೆ ಬಂದು ಫೋನ್?
ಗಂಡ ಬಿಟ್ಟೋದಾನಂತ ಒಂದು ಹೇಳಿದ್ರು ಅವಾಗಲೇ, ಅಷ್ಟು ಬಿಟ್ಟರು ಅದನ್ನು ಗೊತ್ತಿಲ್ಲ ನನಗೆ.
ಈಗ ಇವನು ಸುಸೈಡ್ ಮಾಡ್ಕೊಂಡಿದ್ದಾನೆ, ಅವನು ಇಲ್ಲೇ ವಾಸ ಇದ್ನ ಬೇರೆ ಕಡೆನಾ ಅವನು?
ಅವ್ರು ಬೇರೆ ಕಡೆ ಸ ಬೇರೆ ಕಡೆ ಇದ್ದರು, ಬಟ್ ಇಲ್ಲಿ ಏನು ಕಾರಣಕ್ಕೆ ಬಂದಿದ್ರು ಅಂತ ಗೊತ್ತಿಲ್ಲ. ಒಳ ವಾಸದ ನನಗೆ ಗೊತ್ತಿಲ್ಲ ಎಲ್ಲಿದ್ರು ಅಂತ.
ಎಲ್ಲೇ ಇದ್ರಂತೆ ಅವ್ರ ವಾಸ? ಹ್ಞೂ. ನಿನ್ನೆ ಪೊಲೀಸರು ಎಷ್ಟೊತ್ತು ಬಂದ್ರು ಇಲ್ಲಿಗೆ?
ಒಂದು ನಿಮಿಷ ಬೈತವ್ರು.
लड़का मेरे पास गया था, गया बोला कि मम्मी दरवाजा नहीं ओपन कर रही। मैं आके दरवाजा ओपन करा नहीं होगा तो उसको बुलाए, वो वो लॉक नहीं गया है, जाके लॉक खोला देखा मेरा बेटी इधर पड़ा है।
क्या हो गया
इसके वो लड़का को देखा नहीं है, बाद में पुलिस आके देखा वो लड़का को
तुम्हारा लड़के का क्या हो गया?
लड़का का क्या हो गया अंदर?
फांस लगा दिया है बाथरूम में, रान्ना घर में।
हाँ हाँ। आपको कैसा मालूम होगा यार?
मैं लॉक खोला ना, खुल के देखा है मेरा मेरी बेटी बे हॉल में पड़ा है।
तुम्हारा बेटी का दोस्त है वो सुमन,
हम्म मेरा लड़का का लेडी का हस्बैंड का दोस्त इधर इधर घर उधर बाबू का पास।
हस्बैंड का दोस्त।
हम्म
सुमन का बीबी है उधर?
नहीं नहीं ये कि वो उसको मामी पापा है उस वो बाबू बाबू के पास।
एक ही मम्मी पापा है। किधर रहते वो?
ಇನ್ನು ಸಂಜೆ ಬಹಳ ಹೊತ್ತಾಗಿತ್ತು, ಬಾಗಿಲು ತೆಗ್ದಿರ್ಲಿಲ್ಲ. ಬಾಗಿಲು ಬಡದಂತ ತಾಯಿ ಹೋಗಿ ಒಳಗಡೆಗೆ ನೋಡಿದ್ರೆ ಆ ಒಂದು ಸಂದರ್ಭದಲ್ಲಿ ಭೀಕರವಾಗಿ ಮಗಳು ಒಂದು ಕಡೆ ಬಿದ್ದಿದ್ಲು. ಪೊಲೀಸ್ನವರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ತಕ್ಷಣ ಹೆಬ್ಬಗೋಡಿ ಪೊಲೀಸ್ನವರು ಬಂದು ಈ ಸುತ್ತಮುತ್ತಲು ಪ್ರದೇಶದಲ್ಲಿ ನೋಡಿದ್ರು. ಆಮೇಲೆ ಮನೆ ಒಳಗಡೆ ಕೋಣೆಯಲ್ಲಿ ಸುಮನ್ ಮಂಡಲ್ ಅವನು ಕೂಡ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಅಲ್ಲಿಗೆ ಒಂದೇ ಮನೆಯಲ್ಲಿ ಎರಡು ಸಾವುಗಳಾಗಿತ್ತು. ಇದರಿಂದ ಸುತ್ತಮುತ್ತಲಿನ ಜನ ಶಾಕ್ ಆಗಿದ್ದಾರೆ. ಈ ಒಂದು ಘಟನೆಯ ಬಗ್ಗೆ ನೆರೆಯವರು ಹೇಳಿದ್ದು ಹೀಗೆ.
ನಮಗೆ ಗೊತ್ತಿಲ್ಲ. ಏಳುವರೆಗೆ ಬಂದ್ರಿ, ನೋಡಿದ್ರಿ, ಆಯಮ್ಮ ಮೇಲೆ ಇದು ಬೆಡ್ಶೀಟ್ ಹಾಕಿದರು.
ಆ ಆಯಪ್ಪದು ಅದು ಗೊತ್ತಿಲ್ಲ, ನಾವು ಒಳಕ್ಕೆ ಹೋಗಿಲ್ಲ ಸರ್. ಯಾಕಂದರೆ ಮನೇಲಿ ಒಳಕ್ಕೆ ಹೋದರೆ ಫಿಂಗರ್ ಪ್ರಿಂಟ್ಸು ಅದು ಇದು ಎಲ್ಲ ಬರುತ್ತೆ. ಆದ್ದರಿಂದ ನಮಗೆ ಗೊತ್ತಿಲ್ಲ ಸರ್. ಇಷ್ಟೇ ಗೊತ್ತಿರೋದು ಮ್ಯಾಟ್ರು.
ಇದು ಯಾವ ಏರಿಯಾ?
ತಿರುಪಳ್ಳಿ.
ಹಾಂ ಹಾಂ ಏನು ಇದು ಬಾಡಿಗೆಗಿದ್ರಾ ಅವರು ಏನು?
ಬಾಡಿಗೆ ಸರ್, ವೆಸ್ಟ್ ಬೆಂಗಾಲ್ ಅವರು ಸರ್. ನೋಡಿ ನೋಡಿಲ್ಲ ಸರ್, ನೇಣು ಹಾಕ್ಕೊಂಡಿದ್ದು ನಾನು ನೋಡಿಲ್ಲ.
ಹೇಳಿ.
ಜನ ಯಾರೋ ಹೇಳಿದ್ರು ಸರ್ ಅಷ್ಟೇ.
ಹ್ಞೂ.
ಒಳಗಡೆ ಹೋಗಬೇಡಿ ಅಂತಂದರು, ಹೋಗಿಲ್ಲ.
ಹಾಂ
ಬೆಡ್ಶೀಟ್ ಮುಚ್ಚಿದ್ರು, ಚಾಕು ಪಕ್ಕದಲ್ಲಿ ಬಿದ್ದಿತ್ತು.
ಹಾಂ.
ನಾವು ಒಳಕ್ಕೆ ಹೋಗಿಲ್ಲ ಸರ್, ಮನೆ ಒಳಕ್ಕೆ ಹೋಗಿಲ್ಲ.
ಕ್ಯಾ?
नहीं, अपार्टमेंट में काम करता था, बच्चा देखने का काम करता था, इधर ही काम करता।
हाँ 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 हाँ। शादी होके कितना साल हुआ था?
शादी होके आठ साल हो गया और एक बच्चा भी है छः साल का।
हाँ हाँ
तो थोड़ा थोड़ा झगड़ा होता था हस्बैंड के साथ, उसके लिए
हाँ।
पापा ने बोला तो अभी मतलब मेरा जीजा जी को बोला अभी तुम दूसरा जगह जाओ, बाद में बात करके फिर सॉर्ट आउट करेंगे, अभी हम लोग अलग रहेंगे।
ಇನ್ನು ಮುಂದೆ ಬಾರೋ. हाँ
हाँ, तो वो अभी अंडमान में चला गया, तो फिर हम लोग रूम चेंज किया था। फिर उसके बाद में ऐसा एक्सीडेंट हो गया।
हाँ हाँ। अभी आ, आ, तुम्हारा जीजू जीजू होना है ना वो बिजोन, तो उसके साथ इसका रिश्ता कैसे थे?
हाँ हाँ, उसके साथ उतना अच्छा रिश्ता भी नहीं था, बात भी नहीं होता था।
हाँ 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 हाँ।
वो अभी अंडमान में है।
तो कल सुमन क्यों आया था?
कल सुमन ने आज क्यों आया तो मेरे को मालूम नहीं है, क्योंकि मेरा नाइट शिफ्ट था। मेरा पापा का डे शिफ्ट चलता है, मेरा नाइट शिफ्ट चलता है।
हाँ।
मेरा सेवन टू सेवन ड्यूटी है, ट्वेल्व आवर्स का। मेरा पापा का eight to eight hours duty है, ट्वेल्व आवर्स। तो मेरा नाइट मैं नाइट शिफ्ट में जा रहा था। सिक्स फोर्टी को मैं रूम से निकला तब वो अच्छा था। सिक्स फोर्टी को रूम से निकला तब अच्छा था। उसके बाद में वो मेरा मम्मी कॉल करके मेरे को बुला रहा है, मैं ड्यूटी में था। मेरा पापा ड्यूटी में था, मेरा पापा एक बजे को आता है। मेरा मम्मी सेवन फोर्टी फोर को या सेवन फोर्टी को फ़ोन किया मेरा पास। फ़ोन करके बोले कि तेरा बहन।
ಇವರು ಹೊಟ್ಟೆಪಾಡಿಗಾಗಿ ದೂರದ ಊರುಗಳಿಂದ ಬರ್ತಾರೆ. ಇಲ್ಲಿ ಹೀಗೆ ಬಂದು ಇವರ ಸಂಬಂಧಗಳು ಹಾಗೆಯೇ ಇವರ ವ್ಯವಹಾರಗಳು ಯಾವುದೋ ಅವರ ವೈಯಕ್ತಿಕ ಕಾರಣಗಳಿಗಾಗಿ ಈ ರೀತಿಯಾಗಿ ಕೊಲೆ ಆಗ್ತಾರೆ. ಇದು ಸ್ಥಳೀಯ ಪೊಲೀಸ್ನವರಿಗೆ ಒಂದು ರೀತಿಯಾದಂತಹ ಸವಾಲಿನ ಪ್ರಶ್ನೆ ಮತ್ತು ಇದೊಂದು ರೀತಿಯಾದಂತಹ ತಲೆನೋವು ಕೂಡ ಹೌದು. ಸ್ಥಳೀಯ ಅಪರಾಧ ಪ್ರಕರಣಗಳನ್ನ ಪತ್ತೆ ಹಚ್ಚಬಹುದು ಮತ್ತು ಅವುಗಳಿಗೆ ಶಿಕ್ಷೆಯನ್ನು ಕೂಡ ಕೊಡಿಸಬಹುದು. ಈಗ ಇವರ ಸಂಬಂಧ ಏನಾಗಿತ್ತೋ ಗೊತ್ತಿಲ್ಲ ಮತ್ತು ಇವರು ಪಶ್ಚಿಮ ಬಂಗಾಳದವರು, ಅಲ್ಲಿಯೂ ಕೂಡ ಹೋಗಿ ತನಿಖೆಯನ್ನ ಮಾಡ್ಬೇಕಾಗತ್ತೆ. ಇದೊಂದು ರೀತಿಯಾಗಿ ಸವಾಲು ಆಗಿರೋದ್ರಿಂದ ಸಹಜವಾಗಿಯೇ ಪೊಲೀಸ್ನವರಿಗೆ ಇದು ಒಂದಷ್ಟು ತಲೆನೋವು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಒಂದು ಘಟನೆ ಬಗ್ಗೆ ಮತ್ತಷ್ಟು ಜನ ಹೇಳಿದ್ದು ಹೀಗೆ. ಇದೀಗ ಹೆಬ್ಬಗೋಡಿಯ ಪೊಲೀಸ್ ಇನ್ಸ್ಪೆಕ್ಟರ್ ಸೋಮಶೇಖರ್ ಅವರು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಬಿಜೋನ್ ಮಂಡಲ್ ಇವನು ವಾಪಸ್ಸಾಗುವ ತನಕ ಈ ಒಂದು ಪ್ರಕರಣದಲ್ಲಿ ಈ ಸ್ನೇಹಿತನ ಮನೆಯಲ್ಲಿ ಈ ಸ್ನೇಹಿತನಿಗೆ ಕೆಲಸವೇನು ಅನ್ನುವಂಥದ್ದು ಯಕ್ಷ ಪ್ರಶ್ನೆ. ಇವರಿಬ್ಬರ ನಡುವೆ ಏನಾದ್ರೂ ಸಂಬಂಧವಿತ್ತ, ಹಾಗಾಗಿ ಇವರಿಬ್ಬರ ನಡುವೆ ಗಲಾಟೆ ಆಗಿ ಈ ರೀತಿ ಆಯ್ತಾ ಎನ್ನುವಂಥದ್ದು ಒಂದಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.